ಖೂಬಾ ರಿಯಾಲಿಟಿ ಶಾಪಿಂಗ್ ಮಾಲ್‌ಗೆ ಸುಸ್ವಾಗತ. ಪ್ರಧಾನ ಸ್ಥಳ: ಖೂಬಾ ರಿಯಾಲಿಟಿಯಲ್ಲಿ ಕಲಬುರ್ಗಿಯ ಹೃದಯಭಾಗದಲ್ಲಿ ಆಧುನಿಕತೆ ಮತ್ತು ಅನುಕೂಲತೆಯ ಸಾರಾಂಶವನ್ನು ಅನಾವರಣಗೊಳಿಸಿ. ನೂರು ಅಡಿ ರಸ್ತೆಯಲ್ಲಿ ಆಯಕಟ್ಟಿನ ಸ್ಥಾನದಲ್ಲಿದೆ. ಹೆಚ್ಚುವರಿ ಅಡ್ಡ ರಸ್ತೆಯೊಂದಿಗೆ ನಮ್ಮ ಮಾಲ್ ಸಾಟಿಯಿಲ್ಲದ ಗೋಚರತೆ ಮತ್ತು ಪ್ರವೇಶವನ್ನು ಖಚಿತಪಡಿಸುತ್ತದೆ. ಪ್ರತಿಷ್ಠಿತ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಮತ್ತು ಪೂಜ್ಯ ಅರವತ್ತು ವರ್ಷದ ಕ್ಯಾಥೋಲಿಕ್ ಚರ್ಚ್ ಮತ್ತು ಶಾಲೆಯಂತಹ ಸಾಂಪ್ರದಾಯಿಕ ಹೆಗ್ಗುರುತುಗಳಿಂದ ಸುತ್ತುವರೆದಿದೆ. ಜೊತೆಗೆ ಜನನಿಬಿಡ ಪ್ರೀಮಿಯಂ ಪ್ರದೇಶವನ್ನು ಖುಬಾ ಪ್ಲಾಟ್ಗಳು ಎಂದು ಕರೆಯಲಾಗುತ್ತದೆ. ನಮ್ಮ ಸ್ಥಳವು ಆಕರ್ಷಣೆ ಮತ್ತು ಪ್ರತಿಷ್ಠೆಯನ್ನು ಹೊರಹಾಕುತ್ತದೆ. ಅತ್ಯಾಧುನಿಕ ಸೌಲಭ್ಯಗಳು. ನಮ್ಮ ಅತ್ಯಾಧುನಿಕ ಸೌಲಭ್ಯಗಳು ಮತ್ತು ಸೌಕರ್ಯಗಳೊಂದಿಗೆ ಸಾಟಿಯಿಲ್ಲದ ಶ್ರೇಷ್ಠತೆಯ ಪ್ರಯಾಣವನ್ನು ಪ್ರಾರಂಭಿಸಿ. ಖೂಬಾ ರಿಯಾಲಿಟಿ ತನ್ನ ಆಧುನಿಕ ಮೂಲಸೌಕರ್ಯ ಮತ್ತು ತಡೆರಹಿತ ಸಂಪರ್ಕದೊಂದಿಗೆ ಹೊಸ ಮಾನದಂಡವನ್ನು ಹೊಂದಿಸುತ್ತದೆ, ಇದನ್ನು ಕಲಬುರ್ಗಿಯ ಇತರ ವಾಣಿಜ್ಯ ವಲಯಗಳಿಂದ ಪ್ರತ್ಯೇಕಿಸುತ್ತದೆ. ಸೆಕೆಂಡರಿ ರಸ್ತೆಯಲ್ಲಿ ನೂರಕ್ಕೂ ಹೆಚ್ಚು ಅಡಿಗಳ ಮುಂಭಾಗ ಮತ್ತು ಎಂಬತ್ತು ಅಡಿಗಳ ಸೈಡ್ ವ್ಯೂ ಅನ್ನು ಹೆಮ್ಮೆಪಡುವ ನಮ್ಮ ಮಾಲ್ ಎಲ್ಲಾ ವರ್ಗಗಳ ಗ್ರಾಹಕರನ್ನು ವ್ಯೂಹಾತ್ಮಕವಾಗಿ ಆಕರ್ಷಿಸುತ್ತದೆ, ಗರಿಷ್ಠ ಗೋಚರತೆ ಮತ್ತು ಪಾದದ ದಟ್ಟಣೆಯನ್ನು ಖಚಿತಪಡಿಸುತ್ತದೆ. ಐಷಾರಾಮಿ ಸೌಕರ್ಯಗಳು. ನಮ್ಮ ನಾಲ್ಕನೇ ಮಹಡಿಯಲ್ಲಿ ಐಷಾರಾಮಿಯಲ್ಲಿ ಮುಳುಗಿರಿ. ಅತ್ಯುನ್ನತ ಗುಣಮಟ್ಟದ ಮೂವತ್ತು ವಿಶಾಲವಾದ ಕೊಠಡಿಗಳನ್ನು ಒಳಗೊಂಡಿರುವ ಐಷಾರಾಮಿ ವಸತಿ ಸೌಲಭ್ಯಗಳನ್ನು ಒಳಗೊಂಡಿದೆ. ಹೆಚ್ಚುವರಿಯಾಗಿ, ನಮ್ಮ ಮೇಲಿನ ಮಹಡಿಯಲ್ಲಿ ಬಹು ತಿನಿಸು ರೆಸ್ಟೋರೆಂಟ್ ಮತ್ತು ಧ್ಯಾನ ಮತ್ತು ವಿಶ್ರಾಂತಿಗಾಗಿ ಶಾಂತವಾದ ಕೇಂದ್ರವಿದೆ. ಇದು ಪುನರ್ಯೌವನಗೊಳಿಸುವ ಮಸಾಜ್ ಕೇಂದ್ರದೊಂದಿಗೆ ಪೂರ್ಣಗೊಂಡಿದೆ. ವಿಶಾಲವಾದ ಪಾರ್ಕಿಂಗ್ ಮತ್ತು ಭದ್ರತೆ. ಸುಮಾರು ಮೂವತ್ತು ಸಾವಿರ ಚದರ ಅಡಿಗಳಷ್ಟು ವ್ಯಾಪಿಸಿರುವ ನಮ್ಮ ವಿಸ್ತಾರವಾದ ಪಾರ್ಕಿಂಗ್ ಪ್ರದೇಶದಲ್ಲಿ ಅತ್ಯಂತ ಸುಲಭವಾಗಿ ನಿಲುಗಡೆ ಮಾಡಿ, ಉನ್ನತ ದರ್ಜೆಯ ಭದ್ರತಾ ಕ್ರಮಗಳು ಮತ್ತು ನಿರಂತರ ವಿದ್ಯುತ್ ಬ್ಯಾಕಪ್ ಮತ್ತು ನೀರಿನ ಪೂರೈಕೆಯಂತಹ ಅಗತ್ಯ ಸೌಕರ್ಯಗಳಿಂದ ಪೂರಕವಾಗಿದೆ. ನಿಮ್ಮ ಸುರಕ್ಷತೆ ಮತ್ತು ಸೌಕರ್ಯವು ನಮ್ಮ ಪ್ರಮುಖ ಆದ್ಯತೆಗಳಾಗಿವೆ. ಅನುಕೂಲಕರ ಸಂಪರ್ಕ. ಕಲಬುರ್ಗಿಯ ಸ್ವಂತ ವಿಮಾನ ನಿಲ್ದಾಣದ ಜೊತೆಗೆ ಒಂದು ಕಿಲೋಮೀಟರ್ ಒಳಗೆ ರೈಲು ನಿಲ್ದಾಣ ಮತ್ತು ಬಸ್ ನಿಲ್ದಾಣಕ್ಕೆ ಅನುಕೂಲಕರ ಪ್ರವೇಶದೊಂದಿಗೆ ತಡೆರಹಿತ ಪ್ರಯಾಣವನ್ನು ಅನುಭವಿಸಿ, ಗ್ರಾಹಕರು ಮತ್ತು ಉದ್ಯೋಗಿಗಳಿಗೆ ಪ್ರಯಾಸದ ಪ್ರಯಾಣವನ್ನು ಸುಗಮಗೊಳಿಸುತ್ತದೆ. ಖೂಬಾ ರಿಯಾಲಿಟಿಯಲ್ಲಿ ನಮ್ಮೊಂದಿಗೆ ಸೇರಿ. ಖೂಬಾ ರಿಯಾಲಿಟಿಯಲ್ಲಿ ನಿಮ್ಮ ವ್ಯಾಪಾರವನ್ನು ಹೊಸ ಎತ್ತರಕ್ಕೆ ಏರಿಸಿ. ನೀವು ಶೋರೂಮ್, ಕಚೇರಿ ಸ್ಥಳ ಅಥವಾ ರೆಸ್ಟೋರೆಂಟ್ ಅನ್ನು ಸ್ಥಾಪಿಸಲು ಬಯಸುತ್ತೀರಾ? ನಮ್ಮ ಮಾಲ್ ನಿಮ್ಮ ಸಾಹಸೋದ್ಯಮಕ್ಕೆ ಪರಿಪೂರ್ಣ ವೇದಿಕೆಯನ್ನು ನೀಡುತ್ತದೆ. ಕಲಬುರ್ಗಿಯ ಬಹು ಬೇಡಿಕೆಯ ಆಸ್ತಿಯಲ್ಲಿ ರೋಮಾಂಚಕ ವಾಣಿಜ್ಯ ಕೇಂದ್ರದ ಭಾಗವಾಗಲು ಈ ಅವಕಾಶವನ್ನು ಸ್ವೀಕರಿಸಿ. ಇಂದು ನಮ್ಮನ್ನು ಸಂಪರ್ಕಿಸಿ. ಈ ಅಸಾಧಾರಣ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ವಿಚಾರಣೆಗಳು ಮತ್ತು ಬಾಡಿಗೆ ಆಯ್ಕೆಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ. ಖೂಬಾ ರಿಯಾಲಿಟಿ ನಿಮ್ಮ ವ್ಯಾಪಾರದ ಯಶಸ್ಸಿಗೆ ವೇಗವರ್ಧಕವಾಗಲಿ.